Audio Jungle. Audio Jungle.
ಈ ಗಾಡಿ ನವೀನ್, ನಿಂದೆ ಗಾಡಿ ಅಡ್ಡ ಇದೆ, ಬರಲ್ಲ. ಸ್ವಲ್ಪ ಮುಂದೆ ಆಗ್ಬಿಡ್ತೀಯ ನೋಡ. ಸರ್, ಮುಂದೆ ನೋಡಿ ಸರ್, ಪಿಡಿ ಸರ್. ಸರಿ ರೀ.
ಕೆಂಚಾರ್ಲಹಳ್ಳಿ ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯತಿ ವತಿಯಿಂದ ಇವತ್ತಿನ ದಿನ ವಿಶೇಷವಾಗಿ ಏನಂದರೆ, ನಮ್ಮ ಸದಸ್ಯರು ಐದು ವರ್ಷಗಳಿಂದ ನಿರಂತರವಾಗಿ ನಮಗೆ ನಮ್ಮ ಪಿ ಡಿ ಒಗಾಗಲಿ ನಮಗಾಗಲಿ ಬಹಳಷ್ಟು ಸಹಕಾರ ಕೊಟ್ಕೊಂಡು ಅಭಿವೃದ್ಧಿಗೆ ಒತ್ತು ಕೊಟ್ಟಿದ್ದಾರೆ. ಅವ್ರನ್ನ ಇವತ್ತು ಗುರುತಿಸ್ಬೇಕಂತ ಹೇಳ್ಬಿಟ್ಟು ಇವತ್ತು ಸಭೆ ಕರೆದಿದ್ದೀವಿ. ಇವತ್ತಿನ ದಿವಸ ಏನು ಸಭೆ ಅಂದರೆ ಸದಸ್ಯರಿಗೆ ಬೀಳ್ಕೊಡುಗೆ ಸಮಾರಂಭ ಅಂತ ನಾವು ಹಮ್ಮಿಕೊಂಡಿದ್ದೀವಿ. ಮತ್ತು ನಂತರ ಇವತ್ತು ಎಲ್ಲ ಸದಸ್ಯರು ಇಲ್ಲಿ ಸೇರಿದ್ದಾರೆ, ಬಹಳಷ್ಟು ಸದಸ್ಯರು ಸೇರಿದ್ದಾರೆ. ಅವ್ರಿಗೋಸ್ಕರ ಇವತ್ತಿನ ದಿವಸ ಬೀಳ್ಕೊಡುಗೆ ಸಮಾರಂಭ ಆರಂಭಿಸ್ತಾ ಇದ್ದೀವಿ. ನಾನು ಇವಾಗಲೇ ನಾನು ಅಧ್ಯಕ್ಷನಾಗಿ ಒಂದು ವರ್ಷ ಆಯಿತು. ಆದರೂ ಕೂಡ ನಮ್ಮ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ನಮ್ಮ ರಾಮಚಂದ್ರ ರವರು, ನಮ್ಮ ಮೆಂಬರ್ ವೆಂಕಟರೆಡ್ಡಿ ಅವರು, ಮತ್ತು ನಮ್ಮ ಉಪಾಧ್ಯಕ್ಷರು
ಮಾನ್ಯರೇ, ಎರಡು ಸಾವಿರದ ಮಾನ್ಯರೇ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನ ಇಪ್ಪತ್ತು ಇಪ್ಪತ್ತೊಂದರಿಂದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕೆಂಚಾರ್ಲಹಳ್ಳಿ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿಯ ಅವಧಿ ಇವತ್ತಿಗೆ ಮುಕ್ತಾಯವಾಗಿದ್ದು, ಇವತ್ತು ನಮ್ಮ ಎಲ್ಲ ಚುನಾಯಿತ ಸದಸ್ಯರಿಗೆ ಗ್ರಾಮ ಪಂಚಾಯಿತಿಯಿಂದ ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಹಾಗಾಗಿ ಬಹಳಷ್ಟು ಸದಸ್ಯರು ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಸಹ ಈ ಐದು ವರ್ಷಗಳ ಕಾಲ ಈ ಗ್ರಾಮ ಪಂಚಾಯಿತಿಯಲ್ಲಿ ಅತ್ಯುತ್ತಮವಾದ ಅಭಿವೃದ್ಧಿ ಕಾಮಗಾರಿಗಳನ್ನು ನಡೆಸ್ಕೊಡ್ಲಿಕ್ಕೆ ಸಹಕಾರ ಮಾಡಿದಂಥ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರಿಗೂ ಸಹ ಈ ಗ್ರಾಮ ಪಂಚಾಯಿತಿಯ ಪರವಾಗಿ ಮತ್ತು ತಾಲೂಕು ಆಡಳಿತದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಿದ್ದೇನೆ.
ವೆಂಕಣ್ಣಪ್ಪನವರು ಇವರೆಲ್ಲ ಈ ಬಗ್ಗೆ ಭಾಗವಹಿಸಿದರೆ ಅವ್ರಿಗೆ ಪ್ರಪ್ರಥಮವಾಗಿ ನಮ್ಮ ವಂದನೆಗಳನ್ನು ತಿಳಿಸ್ತಾ, ನಮ್ಮ ಪಿ ಡಿ ಅವರವರಿಗೆ ಮತ್ತು ನಮ್ಮ ಕಾರ್ಯದರ್ಶಿ ಮಂಜುನಾಥ್ರವರಿಗೆ ನಾನು ಇವತ್ತಿನ ದಿವಸ ವಿಶೇಷವಾಗಿ ಅವರ ನನಗೆ ಕೊಟ್ಟಂಥ ಸಹಕಾರಕ್ಕೆ ಅವ್ರಿಗೆ ನಾನು ಧನ್ಯವಾದಗಳನ್ನು ವಿಶೇಷವಾಗಿ ತಿಳಿಸ್ತಾ ಇದ್ದೀನಿ. ಮತ್ತು ನಮ್ಮ ಸಿಬ್ಬಂದಿಯವರು ಬಾಲಾಜಿ ಆಗಿರ್ಬೋದು, ಗಾಯತ್ರಮ್ಮ ಆಗಿರ್ಬೋದು, ನಮ್ಮ ಶಿವಾರೆಡ್ಡಿ ಆಗಿರ್ಬೋದು, ಶಂಕರಪ್ಪ ಆಗಿರ್ಬೋದು, ಅವರೆಲ್ಲರೂ ಕೂಡ ಬಹ ಬಹಳಷ್ಟು ನಮ್ಮ ಸೇವೆಗೆ ಅವಕಾಶ ಕೊಟ್ಟಿದ್ದಾರೆ.
Water water.
Water ಮ್ಯಾನ್ಗಳೆಲ್ಲ ಸೇರಿದ್ದಾರೆ, ನಮ್ಮ ಸಿಬ್ಬಂದಿ ವರ್ಗದವರೆಲ್ಲ, ನಮ್ಮ ಎಲ್ಲ ವಾಟರ್ ಮ್ಯಾನ್ಗಳೆಲ್ಲ ಸೇರಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ವಿಶೇಷವಾಗಿ ನನ್ನ ವೈಯಕ್ತಿಕ ವಂದನೆಗಳು ಹಾಗೂ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಕೂಡ ಇವತ್ತು ವಿಶೇಷವಾಗಿ ಅವ್ರಿಗೆ ವಂದಿಸಿ ನಾಲ್ಕು ಮಾತನ್ನು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ಕೂಡ ಇವತ್ತು ಹೇಳ್ತಾ ಇದ್ದೀನಿ. ಏನಂದರೆ ನಾನು ಹೇಳ್ಬೇಕಾಗಿರೋದು, ಇವತ್ತಿನ ದಿವಸ ನಮ್ಮ ನನಗೆ ಕೊಟ್ಟಂಥ ಒಂದು ವರ್ಷದ ಸೇವೆಯಲ್ಲಿ ನಾನು ಅನುದಾನ ಬರೆದಿದ್ದರೂ ಕೂಡ ನಾನು ವೈಯಕ್ತಿಕವಾಗಿ ನಮ್ಮ ಪಿ ಡಿ ಅವರವನ್ನು ಸಹಕರಿಸ್ಕೊಂಡು ನಮ್ಮ ಸಹಕರಿಸ್ಕೊಂಡು ಆದಷ್ಟು ಕೆಲಸಗಳನ್ನು ಒಂದೆರಡು ವರ್ಷ ಕೆಲಸಗಳನ್ನು ಮಾಡ್ತೀನಿ ಅಂತ ಅವತ್ತು ಮಾತು ಕೊಟ್ಟಿದ್ದೆ. ಅದೇ ಮಾತು ಪ್ರಕಾರ ಇವತ್ತು ನಾನು ಕೆಲಸಗಳನ್ನ ಮಾಡಿಸಿ ತೋರಿಸಿದ್ದೀನಿ. ನೀವು ಪರಿಗಣಿಸ್ಬೋದು, ಯಾಕಂದರೆ ನಾವು ನಿರಂತರವಾಗಿ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಶಾಸಕರ ಕಡೆಯಿಂದ ನಾನು ಅಧ್ಯಕ್ಷನಾದ ಮೇಲೆ ಮೆಮೊರಾಂಡಮ್ ಕೊಟ್ಟು ಇವತ್ತಿನ ದಿವಸ ನಮ್ಮ ಗ್ರಾಮ ಗ್ರಾಮದಲ್ಲಿ ಚತುರ್ಕೋನ ರಸ್ತೆ ಅಂದರೆ ನಾಲ್ಕು ರಸ್ತೆ ನಾಲ್ಕು ರಸ್ತೆ ಅಂದರೆ ನಮ್ಮ ಹೈವೇ ಸಿಸ್ಟಮ್ಮು ಬರೀ ಗ್ರಾಮ ವ್ಯಾಪ್ತಿಯಲ್ಲಿ ಮಾತ್ರ, ಗ್ರಾಮ ಪಂಚಾಯಿತಿ ಅಂದರೆ ಗ್ರಾಮದ ವ್ಯಾಪ್ತಿ ಮಾತ್ರ ನಾಲ್ಕು ಕೋಟಿ ಅವಕಾಶ ಮಾಡಿಕೊಟ್ಟಿದೆ. ಎಸ್ಟಿಮೇಟ್ ಎಲ್ಲ ಹೋಗಿದೆ, ಅನುದಾನ ಕಾಯ್ತಾ ಇದ್ದೀವಿ. ಅದು ಕೂಡ ಇವತ್ತು ಒಂದು ಎರಡು ತಿಂಗಳಲ್ಲಿ ಗುದ್ಲಿ ಪೂಜೆ ಆಗ್ತದೆ. ಮತ್ತು ಇನ್ನೊಂದು ವಿಶೇಷವೇನೆಂದರೆ ನಮ್ಗೆ ಹಾಸ್ಟೆಲ್ ಕೂಡ ಇವತ್ತಿನ ದಿವಸ ಮೊನ್ನೆ ಸಿದ್ದರಾಮಯ್ಯ ಚೀಫ್ ಮಿನಿಸ್ಟರ್ ಬಂದಾಗ ನಮ್ಮೂರಿಗೆ ಎರಡು ಕೋಟಿ ಹಾಸ್ಟೆಲನ್ನು ನಮಗೆ ಸಮರ್ಪಣೆ ಮಾಡಿದ್ದಾರೆ ಗ್ರಾಮ ಪಂಚಾಯಿತಿಗೆ. ಈ ವರ್ಷ ಅವರಿಗೆ ಜೂನ್ನಿಂದ ನಾವು ವಿದ್ಯಾರ್ಥಿಗಳಲ್ಲಿ ಕಲ್ಪಿಸ್ಕೊಡ್ತೀವಿ, ವಿದ್ಯಾರ್ಥಿಗಳಿಗೆ ವಸತಿಯನ್ನು ಕಲ್ಪಿಸ್ಕೊಳ್ಳಲು ಸಿದ್ಧವಾಗಿದ್ದೀವಿ. ಇದೇ ರೀತಿಯಾಗಿ ಇನ್ನೊಂದು ಏನಂದರೆ, ಮುಖ್ಯವಾಗಿ ನಾನು ಶಾಸಕರಲ್ಲಿ ಮನವಿ ಮಾಡಿರೋದೇನೆಂದರೆ, ನಮ್ಮ ಹೈಸ್ಕೂಲ್ ಪ್ರೌಢಶಾಲೆ, ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ಅದು ಸರ್ಕಾರಿ ಆಸ್ತಿ ಆಗಿರಲಿಲ್ಲ. ಮೊನ್ನೆ ನಾನು ಅಧ್ಯಕ್ಷನಾದಾಗ ನಮ್ಮ ಪಿ ಡಿ ಒ ಸಹಕಾರದಿಂದ ನಾನು ಅದನ್ನು ಈ ಸ್ವತ್ತು ಮಾಡಿಸ್ಕೊಟ್ಟಿದ್ದೀನಿ. ಈ ಸ್ವತ್ತು ಮಾಡಿದ್ದಕ್ಕೆ ಅವರು ಇವಾಗ ಅದನ್ನು ಗುರುತಿಸಿದ್ದಾರೆ. ಬಾಲಿಕೆಯರ ವಿದ್ಯಾರ್ಥಿ ನಿಲಯವನ್ನು ಆ ಪ್ರೆಮಿಸಸ್ ಎಲ್ಲ ಮಾಡಬೇಕಂತ ಒಂದು ನಿಯಮಾನುಸಾರ ಇದೆ. ಆ ನಿಯಮಾನುಸಾರ ಅಲ್ಲಿ ಮಾಡಬೇಕು ಅಂತ ಶಾಸಕರಲ್ಲಿ ಮನವಿ ಮಾಡಿದ್ದೀನಿ. ಶಾಸಕರು ಒತ್ತು ಕೊಟ್ಟು ಇವತ್ತಿನ ದಿವಸ ಅದನ್ನು ಮಾಡಿಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟರೆ ಮಾಡೋಕ್ಕೆ ಕೂಡ ನಾನು ಇನ್ನು ಮುಂದಿನ ಪ್ರಯತ್ನ ಪಡ್ತೀನಿ. ಈಗ ನಾನು ನನಗೆ ಇನ್ನೊಂದು ಅವಕಾಶ ಸಿಕ್ಕಿದೆ. ಚಿಮೂಲ್ ಎಲೆಕ್ಷನಲ್ಲಿ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ನಿರ್ದೇಶಕನಾಗಿ ಚೋಳು ಕ್ಷೇತ್ರದ ಆಯ್ಕೆಯಾಗಿದ್ದೀನಿ. ಅಧಿಕಾರ ಕೂಡ ನನಗೆ ಸಿಕ್ಕಿದೆ. ಅಧಿಕಾರಿ ವರ್ಗದಲ್ಲಿ ನಾನು ಎಲ್ಲರೂ ಬೆರೆತು ನಮ್ಮ ಅಧಿಕಾರಿಗಳನ್ನು ಸಹಕಾರ ತಗೊಂಡು ಮೇಲಧಿಕಾರಿಗಳ ಸ ಮೇಲಧಿಕಾರಿಗಳ ಸಹಾಯವನ್ನು ಪಡೆದು ನಮ್ಮ ಗ್ರಾಮಕ್ಕಾಗಲಿ ನಮ್ಮ ವ್ಯಾಪ್ತಿಗೆ ಬರುವಂಥ ಹಾಲು ಉತ್ಪಾದಕರ ಬೇಡಿಕೆಗಳನ್ನು ಈಡೇರಿಸಲು ನಾನು ಸಿದ್ಧನಾಗಿದ್ದೀನಿ ಅಂತ ಹೇಳ್ಬಿಟ್ಟು ಇವತ್ತು ನನಗೆ ಭರವಸೆ ಇದೆ. ಅದೇ ಭರವಸೆ ಈಡೇರಿಸ್ಕೊಳ್ಳೋಕೆ ಸಾಕಷ್ಟು ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮೀಡಿಯಾ ಮುಖಾಂತರ ಮನವಿ ಮಾಡ್ತೀನಿ. ನಮ್ಮ ಶಾಸಕ ರವಿಕುಮಾರ್ ಅವರ ಬಹಳಷ್ಟು ನನಗೆ ಸಹಕಾರ. ಒಳ್ಳೆಯದಾಗಲಿ.
పో పర్వాలేదు, పాడేసి ఓకే.
చాలు.
ಅದಲ್ಲ
ఇందా.
స్వామికి
నమ్మితాగా
ఈ ఈ ఈ పక్క
ఉన్నాయి.
స్వామి.
రామజన.
దగ్గర
ಮಂಜು ಸರ್, ಮುಂದೆ ಬನ್ನಿ.
రా కంట్రోల్ అవుతుంది ఎట్లా కార్యదర్శి బాగా కంట్రోల్.
ಹ್ಞೂ, ಹಂಗೆ.
అప్పయ్య
సర్కారు ఉంది, కార్యదర్శి సపోర్ట్ చేస్తాడేమో అని చెప్తే.
ఇంకా వాడేశ్వర సెలవుల్లో.